ಹಲೋ ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ Savanur Study Point YouTube ಚಾನೆಲ್ಗೆ ಸ್ವಾಗತ. ನಾನು ಸದ್ದಾಂ ಹುಸೇನ್ ಸರ್. ಪ್ರಸ್ತುತ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಇತಿಹಾಸ ವಿಷಯಕ್ಕೆ ಸಂಬಂಧಿಸಿದಂತೆ ಹಲವಾರು ಪ್ರಶ್ನೆಗಳನ್ನು ಕೇಳಲಾಗ್ತಾ ಇದೆ. ಅದರಲ್ಲಿಯೂ ವಿಶೇಷವಾಗಿ ಆಧುನಿಕ ಭಾರತದ ಇತಿಹಾಸ ವಿಷಯಕ್ಕೆ ಸಂಬಂಧಿಸಿದಂತೆ ಸಾಕಷ್ಟು ಪ್ರಶ್ನೆಗಳನ್ನು ಕೇಳಲಾಗ್ತಾ ಇದೆ. ಆದ್ದರಿಂದ ನಾವು ಮುಂದೆ ಬರುವಂತಹ ವಿಶೇಷವಾಗಿ ಪಿ ಯು ಉಪನ್ಯಾಸಕರ ಪರೀಕ್ಷೆ, ಪದವಿ ಕಾಲೇಜುಗಳ ಸಹಾಯಕ ಪ್ರಾಧ್ಯಾಪಕರ ಪರೀಕ್ಷೆ ಹಾಗೂ ಇನ್ನಿತರ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಉಪಯುಕ್ತವಾಗುವಂತೆ ಆಧುನಿಕ ಭಾರತದ ಇತಿಹಾಸ ಸರಣಿ ಯೂಟ್ಯೂಬ್ ಕ್ಲಾಸ್ಗಳನ್ನು ಆರಂಭ ಮಾಡ್ತಾ ಇದ್ದೀವಿ. ಯಾರೆಲ್ಲ ನಮ್ಮ ಯೂಟ್ಯೂಬ್ ಚಾನಲ್ಗೆ ಮೊದಲ ಬಾರಿಗೆ ಭೇಟಿ ನೀಡಿದ್ದೀರಿ ಅವರು ತಪ್ಪದೇ ನಮ್ಮ ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಜೊತೆಗೆ ಪಕ್ಕದಲ್ಲಿ ಕಾಣ್ತಾ ಇರುವಂತಹ ಬೆಲ್ ಐಕಾನ್ ಅನ್ನ ಒತ್ತಿ. ಬನ್ನಿ ಸ್ನೇಹಿತರೆ, ಇಂದಿನ ಕ್ಲಾಸನ್ನ ಆರಂಭ ಮಾಡೋಣ. ಆಧುನಿಕ ಭಾರತದ ಇತಿಹಾಸದಲ್ಲಿ ಮೊದಲ ಅಧ್ಯಾಯ ಭಾರತಕ್ಕೆ ಯುರೋಪಿಯನ್ ಕಂಪನಿಗಳ ಆಗಮನ. ಇದಕ್ಕಿಂತ ಪೂರ್ವದಲ್ಲಿ ಸ್ನೇಹಿತರೆ ನಿಮಗೊಂದು ಮಾಹಿತಿ. ಭಾರತದಲ್ಲಿ ಆಧುನಿಕ ಯುಗದ ಇತಿಹಾಸ ಆರಂಭದ ಕುರಿತು ಇತಿಹಾಸ ವಿದ್ವಾಂಸರಲ್ಲಿ ಭಿನ್ನಾಭಿಪ್ರಾಯಗಳಿವೆ. ಒಂದಿಷ್ಟು ಇತಿಹಾಸಕಾರರು ಭಾರತದಲ್ಲಿ ಆಧುನಿಕ ಯುಗವು ಸಾವಿರದ ಏಳುನೂರ ಏಳರಲ್ಲಿ ಔರಂಗಜೇಬನ ಮರಣದ ನಂತರ ಆರಂಭವಾಗುತ್ತದೆ ಎಂದು ಅಭಿಪ್ರಾಯವನ್ನ ಪಟ್ಟಿದ್ದಾರೆ. ಮತ್ತೊಂದಿಷ್ಟು ಇತಿಹಾಸ ವಿದ್ವಾಂಸರು ಭಾರತಕ್ಕೆ ಯುರೋಪಿಯನ್ ಕಂಪನಿಗಳ ಆಗಮನದೊಂದಿಗೆ ಭಾರತದಲ್ಲಿ ಆಧುನಿಕ ಯುಗದ ಇತಿಹಾಸ ಆರಂಭವಾಗುತ್ತದೆ ಎಂದು ಅಭಿಪ್ರಾಯವನ್ನ ಪಟ್ಟಿದ್ದಾರೆ. ಅದೇನೇ ಇರಲಿ, ನಾವು ಭಾರತಕ್ಕೆ ಯುರೋಪಿಯನ್ ಕಂಪನಿಗಳ ಆಗಮನದೊಂದಿಗೆ ಭಾರತದ ಇತಿಹಾಸವನ್ನ ಅಧ್ಯಯನ ಮಾಡೋಣ. ಭಾರತವು ಪ್ರಾಚೀನ ಕಾಲದಿಂದಲೂ ಪಾಶ್ಚಿಮಾತ್ಯ ಮತ್ತು ಯುರೋಪಿನ ರಾಷ್ಟ್ರಗಳೊಂದಿಗೆ ವ್ಯಾಪಾರ ಸಂಪರ್ಕವನ್ನ ಹೊಂದಿತ್ತು. ಅಂದಿನ ಅವಧಿಯಲ್ಲಿ ಭಾರತದಲ್ಲಿ ಹೇರಳವಾಗಿ ದೊರೆಯುತ್ತಿದ್ದ ಮುತ್ತು, ರತ್ನ, ರೇಷ್ಮೆ ಬಟ್ಟೆ, ಮಸ್ಲಿನ್ ಬಟ್ಟೆ, ಏಲಕ್ಕಿ, ಲವಂಗ, ದಾಲ್ಚಿನ್ನಿ, ಕರಿಮೆಣಸು ಹೀಗೆ ಮುಂತಾದ ವಿಶೇಷ ಸಾಂಬಾರ ಪದಾರ್ಥಗಳಿಗೆ ಯುರೋಪಿನಲ್ಲಿ ಬೇಡಿಕೆ ಇದ್ದು, ಇವು ಭಾರತದಿಂದ ಪಾಶ್ಚಿಮಾತ್ಯ ರಾಷ್ಟ್ರಗಳು ಮತ್ತು ಯುರೋಪಿನ ರಾಷ್ಟ್ರಗಳಿಗೆ ರಫ್ತಾಗುತ್ತಿದ್ದವು ಮತ್ತು ಕೆಲವೊಂದು ವಸ್ತುಗಳು ಆಮದು ಆಗ್ತಾ ಇದ್ವು. ಈ ವ್ಯಾಪಾರಕ್ಕೆ ನಮಗೆ ಅತ್ಯಂತ ಪ್ರಾಚೀನವಾದ ಸಾಕ್ಷ್ಯ ಭಾರತದ ಅತ್ಯಂತ ಪ್ರಾಚೀನವಾದ ನಾಗರಿಕತೆ ಸಿಂಧೂ ನಾಗರಿಕತೆ. ಈ ಸಿಂಧೂ ನಾಗರಿಕತೆಯ ಒಂದು ನಿವೇಶನ ಲೂಥಾಲ್ ಎಂಬುದು. ಈ ಲೂಥಾಲ್ ಪ್ರಸ್ತುತ ಗುಜರಾತ್ನಲ್ಲಿ ದೊರೆತಿರುವಂತಹ ಒಂದು ಉತ್ಖನನಗೊಂಡಿರುವಂತಹ ನಿವೇಶನ. ಇದು ಗುಜರಾತ್ ಇಲ್ಲಿ ಬರುತ್ತೆ.
ಈ ಲೋಥಾಲ್ ಒಂದು ಬಂದರು ಪ್ರದೇಶವಾಗಿದ್ದು ಇಲ್ಲಿ ಒಂದು ಹಡಗು ಕಟ್ಟೆ ಒಂದು ದೊರೆತಿದೆ. ಈ ಹಡಗು ಕಟ್ಟೆ ದೊರೆತ ಒಂದು ನೇರವಾದ ಅರ್ಥ ಇಲ್ಲಿ ದೇಶ ವಿದೇಶಗಳಿಗೆ ಹಡಗು ಸಂಪರ್ಕ ಇದ್ದಿರಬಹುದು ಎಂಬುದು ಅರ್ಥವಾಗುತ್ತೆ. ಅಷ್ಟೇ ಅಲ್ಲದೆ ಇಲ್ಲಿ ಈಜಿಪ್ಟ್ ಮತ್ತು ಮೆಸೊಪೊಟೇಮಿಯಾಗಳಂತಹ ಪ್ರಾಚೀನ ನಾಗರಿಕತೆಗಳಿಗೆ ಸಂಬಂಧಿಸಿದ ಒಂದು ಕೆಲವೊಂದಿಷ್ಟು ಮುದ್ರೆಗಳು ದೊರೆತಿವೆ. ಇವು ಭಾರತ ಪ್ರಾಚೀನ ಕಾಲದಿಂದಲೂ ಪಾಶ್ಚಿಮಾತ್ಯ ರಾಷ್ಟ್ರಗಳೊಂದಿಗೆ ವ್ಯಾಪಾರ ಸಂಪರ್ಕವನ್ನು ಹೊಂದಿತ್ತು ಎಂಬುದಕ್ಕೆ ಪುಷ್ಟಿಯನ್ನ ನೀಡುತ್ತದೆ. ಅದಾದ ನಂತರ ಭಾರತದ ಮೇಲೆ ದಾಳಿ ಮಾಡಿದ ಮೊದಲಿಗರು ಪರ್ಷಿಯನ್ನರು, ನಂತರ ಬ್ಯಾಕ್ಟ್ರಿಯನ್ನರು, ಗ್ರೀಕರು, ಹೀಗೆ ವಿದೇಶಗಳೊಂದಿಗೆ ಭಾರತ ವ್ಯಾಪಾರ ಸಂಪರ್ಕವನ್ನ ಹೊಂದಿತ್ತು. ಗ್ರೀಕರ ಅವಧಿಯಲ್ಲಿ ಕಾಳು ಮೆಣಸು ಅತ್ಯಂತ ಪ್ರಚಲಿತ ಸಾಂಬಾರ ಪದಾರ್ಥವಾಗಿತ್ತು. ಇದು ಯವನಪ್ರಿಯ ಎಂದಲೇ ಪ್ರಸಿದ್ಧಿಯನ್ನು ಪಡೆದಿತ್ತು. ಆಧುನಿಕ ಯುಗದ ಆರಂಭದ ಅವಧಿಯಲ್ಲಿ ಅರೇಬಿಯಾದಿಂದ ಶ್ರೀಲಂಕಾದವರೆಗೆ ಹಡಗುಗಳು ಸಂಚಾರ ಮಾಡ್ತಾ ಇದ್ದವು. ಆ ಸಂದರ್ಭದಲ್ಲಿ ಬಿರುಗಾಳಿ ಬೀಸಿದ್ದರಿಂದ ಈ ಅರೇಬಿಯಾದ ಹಡಗುಗಳು ಮಲಬಾರ್ ತೀರಕ್ಕೆ ಬಂದು ತಲುಪುತ್ತವೆ. ಆಗ ಅರಬ್ಬರಿಗೆ ಭಾರತದಲ್ಲಿ ಇಸ್ಲಾಂ ಧರ್ಮ ಇಲ್ಲದಿರುವಿಕೆ ಮತ್ತು ಭಾರತವು ಸಿರಿ ಸಂಪತ್ತಿನಿಂದ ಕೂಡಿದ ದೇಶ ಎಂದು ಅರ್ಥವಾಗುತ್ತೆ. ಆದ್ದರಿಂದ ಅರಬ್ಬರು ಈ ಮಲಬಾರ ತೀರದಲ್ಲಿ ಪ್ರಾಬಲ್ಯವನ್ನ ಸ್ಥಾಪನೆ ಮಾಡ್ತಾರೆ. ಈ ಅರಬ್ಬರು ಇಲ್ಲಿ ಪ್ರಾಬಲ್ಯವನ್ನು ಸ್ಥಾಪನೆ ಮಾಡುವುದಕ್ಕಿಂತ ಪೂರ್ವದಲ್ಲಿ ಈ ಅರಬ್ಬಿ ಸಮುದ್ರವನ್ನು ಇಂಪೀರಿಯಲ್ ಸಮುದ್ರ ಎಂದು ಕರೆಯಲಾಗ್ತಾ ಇತ್ತು. ಈ ಮಲಬಾರ ತೀರದಲ್ಲಿ ಇದ್ದಂತಹ ಠಿಕಾಣಿಯನ್ನು ಹೂಡಿದಂತಹ ಅರಬ್ಬರು ಈ ಅರಬ್ಬಿ ಸಮುದ್ರದ ಮೇಲೆ, ಈ ಇಂಪೀರಿಯಲ್ ಸಮುದ್ರದ ಮೇಲೆ ತಮ್ಮ ಪ್ರಾಬಲ್ಯವನ್ನು ಹೆಚ್ಚಿಸಿದ್ದರಿಂದ ಇದಕ್ಕೆ ಮುಂದೆ ಅರಬ್ಬಿ ಸಮುದ್ರ ಎಂದು ಕರೆಯಲಾಗುತ್ತದೆ. ಇಂದಿಗೂ ಸಹ ಈ ಸಮುದ್ರವನ್ನು ಅರಬ್ಬಿ ಸಮುದ್ರ ಎಂದು ಕರೆಯಲಾಗುತ್ತದೆ. ಈ ಅರಬ್ಬರು ಮುಂದೆ ಯುರೋಪಿನ ವ್ಯಾಪಾರದಲ್ಲಿ ಮಧ್ಯವರ್ತಿಗಳಾಗಿ ಕಾರ್ಯನಿರ್ವಹಣೆ ಮಾಡ್ತಾರೆ. ಮುಂದೆ ಇಟಲಿ, ಯುರೋಪ್ ಖಂಡಿನಲ್ಲಿರುವಂತಹ ಇಟಲಿಯ ವೆನಿಸ್ ನಗರದ ನಿವಾಸಿ, ಮಧ್ಯಯುಗದ ಪ್ರವಾಸಿಗರ ರಾಜ ಎಂದು ಖ್ಯಾತಿಯನ್ನು ಪಡೆದಂತಹ ಮಾರ್ಕೋಪೋಲೋ ಚೀನಾ ಮತ್ತು ಭಾರತಕ್ಕೆ ಭೇಟಿಯನ್ನು ನೀಡಿದ್ದ. ಈತ ತನ್ನ ವೃತ್ತಾಂತಗಳಲ್ಲಿ ಭಾರತದ ಸಿರಿ ಸಂಪತ್ತನ್ನು ಕುರಿತು ಮಾಹಿತಿಯನ್ನು ನೀಡಿದ್ದಾನೆ. ಭಾರತವು ಯುರೋಪಿನೊಂದಿಗೆ ಪ್ರಮುಖವಾಗಿ ಎರಡು ಮಾರ್ಗಗಳ ಮೂಲಕ ವ್ಯಾಪಾರ ನಡೀತಾ ಇತ್ತು. ಒಂದು ಸ್ಥಳ ಮಾರ್ಗ, ಇದಕ್ಕೆ ರೂಟ್ ಒನ್ ಅಂತ ಹೆಸರು ಕೊಡೋಣ. ಇದು ಸ್ಥಳ ಮಾರ್ಗ ರೂಟ್ ಒನ್. ಮತ್ತೊಂದು ಜಲಮಾರ್ಗ ರೂಟ್ ಟೂ ಅಂತ ಹೆಸರು ಕೊಡೋಣ. ಸ್ಥಳ ಮಾರ್ಗವು ಭಾರತದ ವಾಯುವ್ಯ ಮಾರ್ಗದಿಂದ ಖೈಬರ್, ಬೋಲಾನ್ ಕಣಿವೆಗಳ ಮೂಲಕ ಮುಂದೆ ಪಾಕಿಸ್ತಾನ್. ಪಾಕಿಸ್ತಾನ್ ಆ ಅವಧಿಯಲ್ಲಿ ಭಾರತದ ಒಂದು ಪ್ರದೇಶವೇ ಆಗಿತ್ತು. ಪಾಕಿಸ್ತಾನದಿಂದ ಮುಂದೆ ಅಫ್ಘಾನಿಸ್ತಾನ್, ಅಫ್ಘಾನಿಸ್ತಾನದಿಂದ ಇರಾನ್, ಇರಾಕ್, ಇರಾಕ್ನಿಂದ ಮುಂದೆ ಇರಾನ್, ಇರಾನ್ನಿಂದ ಮುಂದೆ ತುರ್ಕಿಯನ್ನು ತಲುಪಿ ಈ ತುರ್ಕಿಯಿಂದ ಇಟಲಿಗೆ ಹೋಗ್ತಾ ಇತ್ತು. ಇದು ರೂಟ್ ಒನ್. ಮತ್ತೊಂದು ಜಲಮಾರ್ಗ. ಜಲಮಾರ್ಗ ಗುಜರಾತ್ದಿಂದ ಗುಜರಾತ್ ಕಚ್ ತೀರದಿಂದ ಅರಬ್ಬಿ ಸಮುದ್ರವನ್ನು ದಾಟಿ ಇಲ್ಲೇ ಕೆಂಪು ಸಮುದ್ರ ಬರುತ್ತೆ. ಕೆಂಪು ಸಮುದ್ರ. ಈ ಕೆಂಪು ಸಮುದ್ರವನ್ನು ದಾಟಿ ಸೌದಿ ಅರೇಬಿಯಾವನ್ನು ತಲುಪಿ, ಸೌದಿಗೆ ತಲುಪಿ ಈ ಸೌದಿಯಿಂದ ಮುಂದೆ ಯುರೋಪಿಗೆ ವ್ಯಾಪಾರ ನಡೀತಾ ಇತ್ತು. ಈ ಮಾರ್ಗಗಳು ಅತ್ಯಂತ ಕಠಿಣವಾಗಿದ್ದರೂ ಸಹ ಇಲ್ಲಿ ವ್ಯಾಪಾರ ನಡೀತಾ ಇತ್ತು. ಈ ವ್ಯಾಪಾರದಲ್ಲಿ ಅರಬ್ಬರು ಮಧ್ಯವರ್ತಿಗಳಾಗಿ ಕಾರ್ಯನಿರ್ವಹಣೆ ಮಾಡ್ತಾ ಇದ್ರು. ಇವರು ಕಡಿಮೆ ಬೆಲೆಗೆ ವಸ್ತುಗಳನ್ನು ಕಂಡು ಯುರೋಪಿಯನ್ನರಿಗೆ ಅಧಿಕ ಬೆಲೆಗೆ ಮಾರ್ತಾ ಇದ್ರು. ಈ ಎರಡು ಮಾರ್ಗಗಳ ಮೂಲಕ ವ್ಯಾಪಾರ ನಡೀತಾ ಇದ್ರು. ಮತ್ತೆ ಏಕೆ ಭಾರತಕ್ಕೆ ಹೊಸ ಜಲಮಾರ್ಗವನ್ನ ಶೋಧಿಸಲಾಯಿತು? ಈ ಯುರೋಪಿಯನ್ನರು ತಮ್ಮ ಪ್ರಾಣವನ್ನೇ ಪಣಕ್ಕಿಟ್ಟು ಭಾರತಕ್ಕೆ, ಅಂದ್ರೆ ಇಲ್ಲಿಂದ ಇಲ್ಲಿವರೆಗೆ ಸಮುದ್ರಯಾನವನ್ನು ಕೈದು ಭಾರತಕ್ಕೆ ಹೊಸ ಜಲಮಾರ್ಗವನ್ನು ಶೋಧಿಸುವುದು ಅಷ್ಟೊಂದು ಅನಿವಾರ್ಯತೆ ಇತ್ತಾ? ಭಾರತದಲ್ಲಿ ಅಂಥದ್ದೇನಿತ್ತು ಎಂಬ ಹಲವಾರು ಬಗೆಯ ಪ್ರಶ್ನೆಗಳು ಇಲ್ಲಿ ಉದ್ಭವವಾಗುತ್ತವೆ. ಅವುಗಳಿಗೆ ನಾವು ಕೆಲವೊಂದು ಕಾರಣಗಳನ್ನ ನೋಡ್ತೇವೆ. ಅವು ಏನಂತ ನೋಡೋಣ. ಇಲ್ಲಿ ಯುರೋಪ್ ಖಂಡ. ಈ ಯುರೋಪ್ ಖಂಡದ ಪಶ್ಚಿಮಕ್ಕೆ ಅಟ್ಲಾಂಟಿಕ ಖಂಡವಿದೆ. ಈ ಅಟ್ಲಾಂಟಿಕ ಖಂಡವು ಸಂಪೂರ್ಣವಾಗಿ ಮಂಜುಗಡ್ಡೆಯಿಂದ ಆವೃತವಾಗಿರುವಂತಹ ಖಂಡ. ಇಲ್ಲಿ ಮಂಜುಗಡ್ಡೆ ಆವೃತವಾಗಿರುವುದರಿಂದ ಹೆಚ್ಚಾಗಿ ಪೂರ್ವಕ್ಕೆ ತಂಪಾದ ಗಾಳಿ, ಅಂದ್ರೆ ಯುರೋಪಿನ ಕಡೆಗೆ ತಂಪಾದ ಗಾಳಿ ಬೀಸುತ್ತದೆ. ತಂಪಾದ ಗಾಳಿ ಬೀಸಿದ್ದರಿಂದ ಯುರೋಪ್ನಲ್ಲಿ ಅತಿ ಹೆಚ್ಚಾಗಿ ಚಳಿಯ ಪ್ರಭಾವವನ್ನು ಕಾಣಬಹುದು. ಈ ಯುರೋಪಿಯನ್ನರು ಚಳಿಯಿಂದ ತಮ್ಮನ್ನು ರಕ್ಷಿಸಿಕೊಳ್ಳಲು ಹೆಚ್ಚಾಗಿ ಮಾಂಸವನ್ನ ಸೇವನೆ ಮಾಡ್ತಾರೆ.
ಆ ಮಾಂಸ ಎರಡು ಮೂರು ದಿನಗಳ ಕಾಲ ಶೇಖರಣೆ ಇಟ್ಟುಕೊಳ್ಳಲು ಇಂದಿನಂತೆ ಆ ಅವಧಿಯಲ್ಲಿ ರೆಫ್ರಿಜಿರೇಟರ್ಗಳ ವ್ಯವಸ್ಥೆ ಇರಲಿಲ್ಲ, ಅಂದ್ರೆ ಫ್ರಿಡ್ಜ್ಗಳ ವ್ಯವಸ್ಥೆ ಇರಲಿಲ್ಲ. ಆದ್ದರಿಂದ ಇವರು ಸಾಂಬಾರ ಪದಾರ್ಥಗಳನ್ನ ಆ ಮಾಂಸಕ್ಕೆ ಸವರ್ತಾ ಇದ್ರು. ಮಾಂಸವನ್ನು ಸವರಿ ಅದನ್ನ ಎರಡು ಮೂರು ದಿನಗಳ ಕಾಲ ಶೇಖರಣೆ ಮಾಡಿಟ್ಟುಕೊಳ್ಳಬಹುದಾಗಿತ್ತು ಮತ್ತು ಆ ಆಹಾರಕ್ಕೆ ಸಾಂಬಾರು ಪದಾರ್ಥಗಳು ರುಚಿಕರವಾಗಿದ್ದವು. ಇಲ್ಲಿ ಅತಿ ಹೆಚ್ಚಾಗಿ ಯುರೋಪಿನಲ್ಲಿ ಚಳಿ ಇರುವುದರಿಂದ ಇವರಿಗೆ ತಮಗೆ ಬೇಕಾದ ಕೃಷಿ ಉತ್ಪಾದನೆಯಲ್ಲಿ ಮಾಡಿಕೊಳ್ಳಲು ಕೇವಲ ನಾಲ್ಕು ತಿಂಗಳ ಕಾಲ ಕೃಷಿ ಯೋಗ್ಯ ವಾತಾವರಣವಿತ್ತು. ಈ ನಾಲ್ಕು ತಿಂಗಳಲ್ಲಿ ಇವರು ತಮಗೆ ಬೇಕಾಗಿರುವಂತಹ ಕೃಷಿ ಉತ್ಪಾದನೆ ಮಾಡಿಕೊಳ್ಳಲು ಕಷ್ಟ ಸಾಧ್ಯವಾಗಿತ್ತು. ಆದ್ದರಿಂದ ಇವರು ಸಾಂಬಾರು ಪದಾರ್ಥಗಳಿಗೆ ಪರದೇಶಗಳ ಮೇಲೆ ಅವಲಂಬಿತರಾಗಿದ್ದರು. ಆ ಸಂದರ್ಭದಲ್ಲಿ ಭಾರತದಲ್ಲಿ ಅತಿ ಹೆಚ್ಚಾಗಿ ಹೇರಳವಾಗಿ ಸಾಂಬಾರು ಪದಾರ್ಥಗಳು ಕಡಿಮೆ ಬೆಲೆಗೆ ಸಿಗ್ತಾ ಇದ್ವು. ಇವರು ಸಾಂಬಾರು ಪದಾರ್ಥಗಳನ್ನು ಭಾರತದಿಂದ ಕೊಂಡು ಯುರೋಪಿನ ಮಾರುಕಟ್ಟೆಯಲ್ಲಿ ಹೆಚ್ಚು ಬೆಲೆಗೆ ಮಾರ್ತಾ ಇದ್ರು. ಹೆಚ್ಚು ಬೆಲೆಗೆ ಮಾರಾಟ ಮಾಡಿ ಲಾಭ ಗಳಿಸಿ ಅದರಿಂದ ಶ್ರೀಮಂತರಾಗಲು ಈ ಯುರೋಪಿನ ಪ್ರದೇ ದೇಶಗಳು ಪ್ರಯತ್ನವನ್ನು ಮಾಡ್ತಾ ಇದ್ವು, ಪೈಪೋಟಿಯನ್ನು ಮಾಡ್ತಾ ಇದ್ವು. ಮತ್ತೊಂದು ಕಾರಣ ಏನಂದ್ರೆ, ಹೊಸ ಜಲಮಾರ್ಗಕ್ಕೆ ಶೋಧನೆ ಮಾಡಲು ಇಲ್ಲೇ ಮಾರ್ಗ ಇದೆ. ಏನು? ಇಲ್ಲೇ ತುರ್ಕಿ, ಇಲ್ಲೇ ಸೌದಿ. ಏನಂತ ಮಾರ್ಗನ? ಇದು ತುರ್ಕಿ, ಇಲ್ಲೇ ಇಟಲಿ. ಈ ತುರ್ಕಿ ಮತ್ತು ಇಟಲಿಗಳ ಮಧ್ಯದಲ್ಲಿ ಒಂದು ಕಡೆ ಕಪ್ಪು ಸಮುದ್ರ ಕಂಡು ಬರ್ತದೆ. ಒಂದು ಕಡೆ ಕಪ್ಪು ಸಮುದ್ರ, ಮತ್ತೊಂದು ಕಡೆ ಮರ್ಮರ ಸಮುದ್ರ. ಪೂರ್ವಕ್ಕೆ ಕಪ್ಪು ಸಮುದ್ರ, ಪಶ್ಚಿಮಕ್ಕೆ ಮರ್ಮರ ಸಮುದ್ರ ಕಂಡು ಬರ್ತದೆ. ಈ ಸಮುದ್ರ ನಡುವೆ ಒಂದು ಚಿಕ್ಕದಾದ ಜಲಸಂಧಿ ಇದೆ, ಅದು ಬಾಸ್ಪೋರಸ್ ಜಲಸಂಧಿ. ಬಾಸ್ಪೋರಸ್ ಜಲಸಂಧಿ. ಇಲ್ಲೇ ತುರ್ಕಿಯಾದಿಂದ ಈ ಬಾಸ್ಪೋರಸ್ ಜಲಸಂಧಿಯನ್ನು ದಾಟಿ ಇಟಲಿಗೆ, ಇಟಲಿಯಲ್ಲಿ ಒಂದು ಪ್ರದೇಶ ಯಾವುದು? ಕಾನ್ಸ್ಟಾಂಟಿನೋಪಲ್. ಕಾನ್ಸ್ಟಾಂಟಿನೋಪಲ್.
ಈ ಕಾನ್ಸ್ಟಾಂಟಿನೋಪಲ್ ನಗರವನ್ನು ಯುರೋಪಿನ ವ್ಯಾಪಾರದ ಹೆಬ್ಬಾಗಿಲು ಎಂದು ಕರೆಯಲಾಗ್ತಾ ಇತ್ತು. ಇಲ್ಲಿ ಕಾನ್ಸ್ಟಾಂಟಿನೋಪಲ್ ಮೂಲಕ, ಇಟಲಿಯ ಮೂಲಕ ವ್ಯಾಪಾರವು ಇಡೀ ಯುರೋಪಿನಾದ್ಯಂತ ಸಾಗ್ತಾ ಇತ್ತು. ಏನಾಗುತ್ತಂದ್ರೆ ಈ ತುರ್ಕಿಯಾದಲ್ಲಿ ಒಂದು ಹೊಸ ಸಾಮ್ರಾಜ್ಯ ಉದಯವಾಗುತ್ತೆ, ಅದುವೇ ಒಸ್ಮಾನಿಯಾ ಸಾಮ್ರಾಜ್ಯ. ಈ ಒಸ್ಮಾನಿಯಾ ಸಾಮ್ರಾಜ್ಯ ಮುಂದೆ ಈ ಕಾನ್ಸ್ಟಾಂಟಿನೋಪಲ್ ನಗರವನ್ನ ಕ್ರಿಸ್ತ ಶಕ ಹದಿನಾಲ್ಕುನೂರ ಐವತ್ಮೂರರಲ್ಲಿ ಕ್ರಿಸ್ತ ಶಕ ಹದಿನಾಲ್ಕುನೂರ ಐವತ್ಮೂರರಲ್ಲಿ ಒಸ್ಮಾನಿಯ ಸಂತತಿಗೆ ಸೇರಿದಂತಹ ಎರಡನೇ ಮೊಹಮ್ಮದ್ ಹದಿನಾಲ್ಕುನೂರ ಐವತ್ಮೂರರಲ್ಲಿ ಕಾನ್ಸ್ಟಾಂಟಿನೋಪಲ್ ನಗರವನ್ನ ವಶಪಡಿಸಿಕೊಳ್ತಾನೆ. ಏನಿದು ಕಾನ್ಸ್ಟಾಂಟಿನೋಪಲ್ ನಗರ ಎಂಬುದಕ್ಕೆ ನಾವು ತಿಳಿದುಕೊಳ್ಳಬೇಕಾದ್ರೆ ಒಂದು ಇಟಲಿಯ ರೋಮನ್ ಸಾಮ್ರಾಜ್ಯದ ಒಂದು ನಾಗರಿಕತೆಯ ಬಗ್ಗೆ ಒಂದಿಷ್ಟು ಹಿನ್ನೆಲೆಯನ್ನು ತಿಳ್ಕೋಬೇಕಾಗುತ್ತೆ. ರೋಮನ್ ಸಾಮ್ರಾಜ್ಯ ಇಟಲಿಯಲ್ಲಿ ಇರುವಂತಹ ಒಂದು ಪ್ರಬಲವಾಗಿರುವಂತಹ ಸಾಮ್ರಾಜ್ಯವಾಗಿತ್ತು. ಇದು ಆರಂಭದಲ್ಲಿ ಧಾರ್ಮಿಕ ಕೇಂದ್ರವಾಗಿತ್ತು. ಇಲ್ಲಿ ಅಪಾರವಾದ ಸಾಹಿತ್ಯ ಬೆಳವಣಿಗೆ ಆಗಿತ್ತು. ಇದು ಸಾಹಿತ್ಯದಿಂದ ಕೇಂದ್ರೀಕೃತವಾಗಿರುವಂತಹ ರೋಮನ್ ಸಾಮ್ರಾಜ್ಯವಾಗಿತ್ತು. ನಂತರದ ಅವಧಿಯಲ್ಲಿ ಇದು ದೈವೀಯ ಕೇಂದ್ರಿತವಾಗಿತ್ತು. ಅಂದ್ರೆ ರೋಮನ್ ಸಾಮ್ರಾಜ್ಯವನ್ನ ನಾವು ಮೂರು ಯುಗಗಳಾಗಿ ವಿಂಗಡಣೆ ಮಾಡಬಹುದು. ಮೊದಲನೇದು ಮಾನವ ಕೇಂದ್ರಿತ, ಎರಡನೇದ್ದು ದೈವೀಯ ಕೇಂದ್ರಿತ, ಮೂರನೇದ್ದು ತಾರ್ಕಿಕ ಕೇಂದ್ರಿತ. ಅಂದ್ರೆ ಆರಂಭದಲ್ಲಿ ಮಾನವ ಕೇಂದ್ರಿತನಾಗಿದ್ದು ಏನೇ ಮಾಡಿದ್ರು ಮಾನವನಿಗೆ ಕ್ರೆಡಿಟ್ ಹೋಗ್ತಾ ಇತ್ತು. ನಂತರದ ಅವಧಿಯಲ್ಲಿ ರೋಮನ್ ಸಾಮ್ರಾಜ್ಯ ದೈವೀಯ ಕೇಂದ್ರಿತವಾಗಿತ್ತು. ಅಂದ್ರೆ ಎಲ್ಲವನ್ನು ದೇವರೇ ಮಾಡುತ್ತಾನೆ, ಏನು ಮಾಡುವುದು ಅದು ದೇವರ ಇಷ್ಟದಂತೆ ಆಗುತ್ತೆ ಎಂಬ ಅಭಿಪ್ರಾಯ ಈ ರೋಮನ್ ಸಾಮ್ರಾಜ್ಯದಲ್ಲಿ ಉಂಟಾಗಿತ್ತು. ಈ ದೈವಿ ಕೇಂದ್ರಿತ ಅವಧಿಯಲ್ಲಿಯೇ ರೋಮ ಈ ಉಸ್ಮಾನಿಯ ಸಂತತಿಯ ಎರಡನೇ ಮೊಹಮ್ಮದ್ ಯುರೋಪಿನ ಈ ಇಟಲಿಯ ಕಾನ್ಸ್ಟಾಂಟಿನೋಪಲ್ ರೋಮನ್ ಸಾಮ್ರಾಜ್ಯಕ್ಕೆ ಸೇರಿದಂತಹ ಕಾನ್ಸ್ಟಾಂಟಿನೋಪಲ್ ನಗರದ ಮೇಲೆ ದಾಳಿಯನ್ನು ಮಾಡಿ ಅದನ್ನ ವಶಪಡಿಸಿಕೊಳ್ತಾನೆ. ರೋಮನ್ ಸಾಮ್ರಾಜ್ಯ ಎರಡು ಭಾಗಗಳಲ್ಲಿ ವಿಂಗಡಣೆಯಾಗಿತ್ತು. ಒಂದು ಪಶ್ಚಿಮ ರೋಮ್, ಇನ್ನೊಂದು ಪೂರ್ವ ರೋಮ್. ಈ ಪೂರ್ವ ರೋಮ್ ಏಷ್ಯಾಕ್ಕೆ ಹೊಂದಿಕೊಂಡಿರುವಂತಹ ರೋಮನ್ ಸಾಮ್ರಾಜ್ಯವಾಗಿತ್ತು. ಪಶ್ಚಿಮ ರೋಮ್ ಈಗಿನ ಇಟಲಿಯಲ್ಲಿರುವಂತಹ ರೋಮ್, ಇಟಲಿಯ ರಾಜಧಾನಿ ರೋಮ್. ಇದರ ರಾಜಧಾನಿ ಪಶ್ಚಿಮ ರೋಮದ ಸಾಮ್ರಾಜ್ಯದ ರಾಜಧಾನಿ ರೋಮ್ ನಗರವಾಗಿತ್ತು. ಇನ್ನ ಏಷ್ಯಾಕ್ಕೆ ಹೊಂದಿಕೊಂಡಿರುವಂತಹ ಪೂರ್ವ ರೋಮನ್ ಸಾಮ್ರಾಜ್ಯದ ರಾಜಧಾನಿ ಕಾನ್ಸ್ಟಾಂಟಿನೋಪಲ್ ಆಗಿತ್ತು. ಕಾನ್ಸ್ಟಾಂಟಿನೋಪಲ್ ಆಗಿತ್ತು. ಇದನ್ನ ಬೈಜಾಂಟಿಯನ್ ಸಾಮ್ರಾಜ್ಯ ಅಂತಲೂ ಸಹ ಕರೀತಾ ಇದ್ರು. ಬೈಜಾಂಟಿಯನ್ ಎಂಪೈರ್ ಎಂದಲೂ ಸಹ ಕರೀತಾ ಇದ್ರು. ಈ ಒಸ್ಮಾನಿಯ ಸಂತತಿಯ ಅಟೋಮನ್ ತುರ್ಕರ ಎರಡನೇ ಮೊಹಮ್ಮದ್ ಈ ಕಾನ್ಸ್ಟಾಂಟಿನೋಪಲ್ ನಗರವನ್ನ ವಶಪಡಿಸಿಕೊಳ್ತಾನೆ. ಆಗ ಏನಾಗುತ್ತೆ? ರೂಟ್ ಒನ್ ಮಾರ್ಗ ಇಲ್ಲೇ ಕ್ಲೋಸ್ ಆಗುತ್ತೆ. ಅಂದ್ರೆ ವ್ಯಾಪಾರ ಮಾಡಲಿಕ್ಕೆ ಇರುವಂತಹ ಮಾರ್ಗ ಕ್ಲೋಸ್ ಆಗುತ್ತೆ. ಕ್ಲೋಸ್ ಆದಂತಹ ಸಂದರ್ಭದಲ್ಲಿ ಅನಿವಾರ್ಯವಾಗಿ ಏಕೈಕ ಮಾರ್ಗ ಉಳಿಯುತ್ತೆ, ಇದು ಜಲಮಾರ್ಗ. ಏಕೈಕ ಜಲಮಾರ್ಗ ಉಳಿದಂತಹ ಸಂದರ್ಭದಲ್ಲಿ ಈ ಅರಬ್ಬನರು ಮತ್ತೆ ಹೆಚ್ಚು ದುಪ್ಪಷ್ಟು ತೆರಿಗೆಯನ್ನ ಈ ವ್ಯಾಪಾರದ ಮೇಲೆ ವಿಧಿಸ್ತಾರೆ. ಅಂದ್ರೆ ಕೇವಲ ಒಂದು ಮಾರ್ಗ ಇದ್ದಾಗ ಅದು ಏನಾಗುತ್ತೆ? ಹೆಚ್ಚಳ ಆಗುತ್ತೆ. ಅದರ ಮೇಲಿರುವಂತಹ ವ್ಯಾಪಾರದ ತೆರಿಗೆ ಹೆಚ್ಚಳ ಆದಾಗ ಇಲ್ಲಿ ಏನಾಗುತ್ತೆ? ಸಂಪೂರ್ಣವಾಗಿ ಯುರೋಪ್ನಲ್ಲಿ ಭಾರತದಂತಹ ವ್ಯಾಪಾರ, ಭಾರತದಲ್ಲಿ ನಡೀತಿರುವಂತಹ ವ್ಯಾಪಾರ ಸಂಪೂರ್ಣವಾಗಿ ಮುಕ್ತಾಯ ಆಗುತ್ತದೆ. ಆಗ ಯುರೋಪಿಯನ್ನರಿಗೆ ಭಾರತದ ವಸ್ತುಗಳು ಅನಿವಾರ್ಯವಾಗಿ ಬೇಕಾಗಿರುತ್ತದೆ. ಇದೇ ಸಂದರ್ಭದಲ್ಲಿ ಯುರೋಪಿನಲ್ಲಿ ಪುನರುಜ್ಜೀವನ ಚಳುವಳಿ ನಡೀತಾ ಇರುತ್ತೆ. ಪುನರುಜ್ಜೀವನ ಯಾವಾಗ ಈ ಒಸ್ಮಾನಿಯ ಸಂತತಿ ರೋಮನ್ ಸಾಮ್ರಾಜ್ಯದ ಮೇಲೆ ದಾಳಿ ಮಾಡುತ್ತದೋ ಆ ಸಂದರ್ಭದಲ್ಲಿ ಇಲ್ಲಿ ಇದ್ದಂತ ನಾವು ಮೊದಲೇ ಹೇಳ್ದಂಗೆ ಈ ರೋಮನ್ ಸಾಮ್ರಾಜ್ಯ ಒಂದು ಸಾಹಿತ್ಯಗಳ ಒಂದು ಧಾರ್ಮಿಕ ಕೇಂದ್ರವಾಗಿತ್ತು. ಅಲ್ಲಿ ಅಪಾರ ಪ್ರಮಾಣದ ಸಾಹಿತ್ಯ ಇತ್ತು. ಈ ಒಸ್ಮಾನಿಯ ಸಂತತಿಯವರು ಅಲ್ಲಿ ದಾಳಿ ಮಾಡಿದ ನಂತರ ಆ ಸಾಹಿತ್ಯ ಇಡೀ ಯುರೋಪಿನಾದ್ಯಂತ ಹರಡಿಕೊಳ್ಳುತ್ತದೆ. ಆಗ ಅಲ್ಲಿ ಇರುವಂತ ಯುರೋಪಿಯನ್ನರಿಗೆ ದೇವರೇ ನಮ್ಮನ್ನ, ದೇವರು ಇದ್ದಿದ್ರೆ ನಮ್ಮನ್ನು ರಕ್ಷಣೆ ಮಾಡ್ತಿದ್ದ. ಈ ರೋಮನ್ ಸಾಮ್ರಾಜ್ಯ ಒಂದು ದೈವಿ ಕೇಂದ್ರಿತವಾಗಿತ್ತು, ಧಾರ್ಮಿಕ ಕೇಂದ್ರಿತವಾಗಿತ್ತು.
ನಾವು ದೇವರನ್ನ ನಂಬಿದ್ವಿ, ಆದರೆ ದೇವರು ನಮ್ಮನ್ನು ರಕ್ಷಿಸಲಿಲ್ಲ ಎಂಬ ಭಾವನೆ ಉಂಟಾಗಿ ಅಲ್ಲಿ ಹೊಸ ವಿಚಾರಗಳ ತಾರ್ಕಿಕ ಭಾವನೆ ಉಂಟಾಗುತ್ತದೆ. ಆಗ ಯುರೋಪಿಯನ್ನರು ಹೊಸ ಸಂಶೋಧನೆಯಲ್ಲಿ ತೊಡಗ್ತಾರೆ. ದಿಕ್ಸೂಚಿ, ಕೋನಮಾಪಕ, ನೌಕಾಯಾನಗಳಂತ ಮೊರೆ ಹೋಗ್ತಾರೆ. ಈ ಎಲ್ಲ ಕಾರಣಗಳಿಂದಾಗಿ ಯುರೋಪಿಯನ್ನರು ಭಾರತಕ್ಕೆ ಹೊಸ ಜಲಮಾರ್ಗವನ್ನು ಕಂಡುಹಿಡಿಯಲು ಪ್ರಯತ್ನ ಮಾಡ್ತಾರೆ. ಆ ಯುರೋಪಿನ ದೇಶಗಳಲ್ಲಿ ಪ್ರಮುಖವಾಗಿ ಎರಡು ದೇಶಗಳು ಮುನ್ನಡೆಯನ್ನು ಸಾಧಿಸ್ತವೆ. ಅದುವೇ ಒಂದು ಸ್ಪೇನ್, ಮತ್ತೊಂದು ಪೋರ್ಚುಗಲ್. ಈ ಸ್ಪೇನ್ನಲ್ಲಿ ರಾಜ ಫರ್ಡಿನೆಂಡ್ ಮತ್ತು ರಾಣಿ ಇಸಬಿಳ್ಳಾಳ ಇವರ ಕಾಲದಲ್ಲಿ ಇಟಲಿಯ ವೆನಿಸ್ ನಗರದ ಒಬ್ಬ ನಾವಿಕ ಕ್ರಿಸ್ಟೋಫರ್ ಕೊಲಂಬಸ್. ಯಾರು? Christopher Columbus. ಈ ಕ್ರಿಸ್ಟೋಫರ್ ಕೊಲಂಬಸ್ ಒಂದು ಸ್ಪೇನ್ ಮೂಲಕ, ಅಂದ್ರೆ ಬಾರ್ಸಿಲೋನಾ ನಗರದ ಮೂಲಕ ಮೂರು ಹಡಗುಗಳು, ಯಾವುದು? ಮಾರಿಯಾ, ನೀನಾ ಮತ್ತು ಫೆಂಟಾ. ಈ ಮೂರು ಹಡಗುಗಳ ಮೂಲಕ ತೊಂಬತ್ತು ಸಿಬ್ಬಂದಿಗಳೊಂದಿಗೆ ಭಾರತಕ್ಕೆ ಜಲಮಾರ್ಗವನ್ನು ಶೋಧನೆ ಮಾಡಲು ಹೊರಡ್ತಾನೆ. ಆದರೆ ಮಧ್ಯದಲ್ಲಿ ಬಿರುಗಾಳಿ ಬೀಸಿದರಿಂದ ಈತ ಪಶ್ಚಿಮದ ಕಡೆಗೆ ಸಾಗುತ್ತಾನೆ. ಪಶ್ಚಿಮ ಕಡೆಗೆ ಬಂದು ಈತ ಇಲ್ಲೇ ಒಂದು ಉತ್ತರ ಅಮೆರಿಕಾದಲ್ಲಿನ ವೆಸ್ಟ್ ಇಂಡೀಸ್ ವೆಸ್ಟ್ ಇಂಡಸ್ ದ್ವೀಪವನ್ನ ತಲುಪ್ತಾನೆ. ಮುಂದೆ ಈ ಕ್ರಿಸ್ಟೋಫರ್ ಕೊಲಂಬಸ್ನಿಗೆ ಭಾರತವನ್ನು ಸಾರಿ ಅಮೆರಿಕವನ್ನು ಶೋಧಿಸಿದ ಕೀರ್ತಿ ಈ ಕ್ರಿಸ್ಟೋಫರ್ ಕೊಲಂಬಸ್ಗೆ ತಲುಪುತ್ತದೆ. ಯಾವಾಗಂದ್ರೆ ಹದಿನಾಲ್ಕುನೂರ ತೊಂಬತ್ತೆರಡರಲ್ಲಿ. ನಂತರ ಇಲ್ಲಿ ಪೋರ್ಚುಗಲ್ ದೇಶ. ಪೋರ್ಚುಗಲ್ ದೇಶದಲ್ಲಿ ಇಲ್ಲಿ ಒಬ್ಬ ರಾಜ ಹೆನ್ರಿ ಹೆನ್ರಿ ಎಂಬ ರಾಜ ಒಂದು ಲಿಸ್ಬನ್, ಪೋರ್ಚುಗಲ್ನ ರಾಜಧಾನಿ ಲಿಸ್ಬನ್ ಎಂಬಲ್ಲಿ ಒಂದು ನೌಕಾಯಾನ ತರಬೇತಿ ಕೇಂದ್ರವನ್ನು ಸ್ಥಾಪನೆ ಮಾಡಿ ಭಾರತಕ್ಕೆ ಜಲಮಾರ್ಗವನ್ನು ಶೋಧಿಸಲು ಈತ ಸಹಾಯವನ್ನು ಮಾಡ್ತಾನೆ. ಆದ್ದರಿಂದ ಇದನಿಗೆ ಹೆನ್ರಿ the navigator ಎಂದು ಕರೆಯಲಾಗ್ತಾ ಇತ್ತು. ಅಂದ್ರೆ ಹೆನ್ರಿ the navigator ಎಂದು ಕರೆಯಲಾಗ್ತಾ ಇತ್ತು. ಈತನ ಅವಧಿಯಲ್ಲಿ ಬಾರ್ತಲೋಮಿಯೋ ಡಯಾಜ್, ಯಾರು? ಬಾರ್ತಲೋಮಿಯೋ ಡಯಾಜ್ ಈ ಬಾರ್ತಲೋಮಿಯೋ ಡಯಾಜ್ ಭಾರತಕ್ಕೆ ಜಲಮಾರ್ಗವನ್ನು ಕಂಡುಹಿಡಿಯಲು ಬಂದು ಈತ ದಕ್ಷಿಣ ಆಫ್ರಿಕಾದ ತುದಿಯನ್ನ ತಲುಪ್ತಾನೆ. ದಕ್ಷಿಣ ಆಫ್ರಿಕಾದ ತುದಿಯನ್ನು ತಲುಪಿ ಇಲ್ಲಿ ಬಿರುಗಾಳಿ ಬೀಸಿದ್ದರಿಂದ ವಾಪಸ್ ಈತ ಹದಿನಾಲ್ಕುನೂರ ಹದಿನಾಲ್ಕುನೂರ ತೊಂಬತ್ತೈದರಲ್ಲಿ ಮತ್ತೆ ತನ್ನ ಸ್ವದೇಶಕ್ಕೆ ಹೋಗ್ತಾನೆ. ಈ ಪ್ರದೇಶ ಏನು ಶೋಧನೆ ಮಾಡಿದ ಭಾರತ ತುತ್ತು ತುದಿನ ಈತ ಕೇಪ್ ಆಫ್ ಸ್ಟಾರ್ಮ್ಸ್, ಬಿರುಗಾಳಿಗಳ ಶಿಖರ ಎಂದು ಕರೀತಾನೆ. ಏನು? ಬಿರುಗಾಳಿಗಳ ಶಿಖರ. ಮುಂದೆ ಈ ಬಿರುಗಾಳಿಗಳ ಶಿಖರ ದಕ್ಷಿಣ ಆಫ್ರಿಕಾ ತುತ್ತು ತುದಿ ಭಾರತಕ್ಕೆ ಹೊಸ ಜಲಮಾರ್ಗವನ್ನು ಶೋಧಿಸಲು ಭರವಸೆ ನೀಡಿದ್ದರಿಂದ ಮುಂದೆ ಇದಕ್ಕೆ ಕೇಪ್ ಆಫ್ ಗುಡ್ ಹೋಪ್, ಭಾರತಕ್ಕೆ ಭರವಸೆ ಉಳ್ಳ ಭೂಶಿಖರ ಎಂದು ಕರೆಯಲಾಗ್ತಾ ಇತ್ತು. ಭರವಸೆ ಉಳ್ಳ ಶಿಖರ. ಅಂತ ಕರೆಯಲಾಗುತ್ತೆ. ಮೊದಲು ಬಿರುಗಾಳ ಶಿಖ ಬಿರುಗಾಳಿಗಳ ಶಿಖರ ಎಂದು ಕರೆಯಲಾಗ್ತಾ ಇತ್ತು. ನಂತರ ಇದು ಭಾರತಕ್ಕೆ ಹೊಸ ಜಲಮಾರ್ಗವನ್ನು ಶೋಧಿಸಲು ಒಂದು ಅನುಕೂಲ ಇರುವುದರಿಂದ ಇದಕ್ಕೆ ಭರವಸೆಗಳ ಉಳ್ಳ ಶಿಖರ ಎಂದು ಕರೆಯಲಾಗುತ್ತೆ. ಇದಾದ ನಂತರ ಮತ್ತೊಬ್ಬ ರಾಜ ಇಲ್ಲಿ ಪೋರ್ಚುಗೀಸ್ನಲ್ಲಿ ರಾಜ ಇಮ್ಯಾನುಯಲ್. ಮತ್ತೊಬ್ಬ ರಾಜ ಯಾರು? ಇಮ್ಯಾನುಯಲ್. ಇಮ್ಯಾನುಯಲ್ ಈತನ ಅವಧಿಯಲ್ಲಿ ಮತ್ತೊಬ್ಬ ನೌಕಾಯಾನ ಚಾಲಕ, ನೌಕಾಯಾನಿ ವಾಸ್ಕೋಡಿಗಾಮ. ವಾಸ್ಕೋಡಿಗಾಮ ಭಾರತಕ್ಕೆ ಜಲಮಾರ್ಗವನ್ನು ಶೋಧಿಸಲು ಇಲ್ಲಿಂದ ಹೊರಡ್ತಾನೆ. ಈತ ನಾಲ್ಕು ಹಡಗುಗಳನ್ನ ಹದಿನೆಂಟು ಸಿಬ್ಬಂದಿಗಳೊಂದಿಗೆ ಈತ ಭಾರತಕ್ಕೆ ಜಲಮಾರ್ಗವನ್ನು ಶೋಧಿಸಲು ಹೊರಡ್ತಾನೆ. ಆ ಹಡಗುಗಳು ಸಾವೋ ಗೆಬ್ರಿಯಲ್, ಸಾವೋ ಗೆಬ್ರಿಯಲ್, ಸಾವೋ ರಾಫೆಲ್, ಬೇರಿಯೋ, ಮತ್ತೊಂದು ಬಾರ್ತಲೋಮಿಯೋ ಡಿಯಾಜ್.
ಈ ನಾಲ್ಕು ಹಡಗುಗಳು ಹದಿನೆಂಟು ನೂರ ಹದಿನೆಂಟು ಸಿಬ್ಬಂದಿಗಳೊಂದಿಗೆ ಭಾರತಕ್ಕೆ ಜಲಮಾರ್ಗವನ್ನು ಶೋಧನೆ ಮಾಡಲು ಹೊರಡ್ತಾನೆ. ಅದು ಯಾವಾಗ? ಸುಮಾರು ಬಾರ್ತೋಮಿಯೋ ಡಿಯಾಜ್ನ ನಂತರ ಹತ್ತು ವರ್ಷಗಳ ನಂತರ, ಅಂದ್ರೆ ಹದಿನಾಲ್ಕುನೂರ ತೊಂಬತ್ತೆಂಟರಲ್ಲಿ ಹದಿನಾಲ್ಕುನೂರ ತೊಂಬತ್ತೆಂಟರಲ್ಲಿ ಈತ ಪೋರ್ಚುಗೀಸ್ ನಂತರ ಭಾರತಕ್ಕೆ ಜಲಮಾರ್ಗವನ್ನು ಶೋಧಿಸಲು ಹೊರಡ್ತಾನೆ. ಇಲ್ಲಿ ದಕ್ಷಿಣ ಆಫ್ರಿಕಾದ ತುತ್ತು ತುದಿಗೆ ಬಂದು ಈತ ಇಲ್ಲಿ ಮೊಂಜಾಂಬಿಕ್ ಮೊಂಜಾಂಬಿಕ್ ದಕ್ಷಿಣ ಆಫ್ರಿಕಾದ ಒಂದು ಪೂರ್ವದ ಮೊಂಜಾಂಬಿಕ್ ಅನ್ನು ತಲುಪಿ ಅಲ್ಲಿ ಒಬ್ಬ ಗುಜರಾತಿನ ನಾವಿಕ ಅಬ್ದುಲ್ ಮಜೀದ್, ಯಾರು ಇಂಪಾರ್ಟೆಂಟ್ ಈತ ಅಬ್ದುಲ್ ಮಜೀದ್, ಇಲ್ಲಿ ಮೊಂಜಾಂಬಿಕ್ ಎಂಬಲ್ಲಿ ಅಬ್ದುಲ್ ಮಜೀದ್ ನನ್ನ ಭೇಟಿ ಆಗ್ತಾನೆ. ಈ ಅಬ್ದುಲ್ ಮಜೀದ್ನ ಸಹಾಯದಿಂದ ಈತ ಭಾರತದ ಕರಾವಳಿ ತೀರ ಪ್ರದೇಶ ಕೇರಳದ ಕಲ್ಲಿಕೋಟೆಗೆ ಬಂದು ತಲುಪ್ತಾನೆ. ಈ ಅಬ್ದುಲ್ ಮಜೀದ್ ಮೊಂಜಾಂಬಿಕ್ನ ಮಾಲಿಂದೆಯಿಂದ ಕೇರಳದ ಕಲ್ಲಿಕೋಟೆಯವರೆಗೆ ಕಲ್ಲಿಕೋಟೆಯ ಕಾಪಡ್ ಅಥವಾ ಕಪ್ಪಕಡಾಬು ಎಂಬ ಬಂದರು ಪ್ರದೇಶಕ್ಕೆ ಬಂದು ತಲುಪ್ತಾನೆ. ಅದು ಬಂದರು ಪ್ರದೇಶ ಕಾಪಡ್. ಈ ಬಂದರು ಪ್ರದೇಶಕ್ಕೆ ಈತ ಬಂದು ತಲುಪ್ತಾನೆ. ಈ ಕೇರಳದಲ್ಲಿ ರಾಜ ಮಾನವಿಕ್ರಮ ಎಂಬಾತನು ಜಾಮೋರಿಯನ್ ಎಂಬ ಬಿರುದಿನೊಂದಿಗೆ ಆಳ್ವಿಕೆಯನ್ನು ಮಾಡ್ತಾ ಇದ್ದ. ಈತ ಈ ಜಾಮೋರಿಯನ್ ವಾಸ್ಕೋಡಿಗಾಮನಿಗೆ ಆದರದಿಂದ ಸ್ವಾಗತವನ್ನು ಮಾಡ್ಕೊಂತಾನೆ. ಈ ವಾಸ್ಕೋಡಿಗಾಮ ಭಾರತದಲ್ಲಿ ಮೂರು ತಿಂಗಳ ಕಾಲದವರೆಗೆ ವ್ಯಾಪಾರವನ್ನು ಮಾಡಿ ತಾನು ಮಾಡಿದಂತ ಖರ್ಚಿನ ಅರವತ್ತರಷ್ಟು ಹೆಚ್ಚಿನ ಲಾಭವನ್ನು ಪಡೆದುಕೊಂಡು ವಾಪಸ್ಸು ತನ್ನ ದೇಶಕ್ಕೆ ಹೋಗ್ತಾನೆ. ಹೀಗೆ ಭಾರತಕ್ಕೆ ಹೊಸ ಜಲಮಾರ್ಗವನ್ನು ಶೋಧಿಸಲಾಯಿತು. ಬಹುಶಃ ಈ ಅಬ್ದುಲ್ ಮಜೀದ್ ವಾಸ್ಕೋಡಿಗಾಮನಿಗೆ ಸಹಾಯ ಮಾಡದೇ ಇದ್ದಿದ್ರೆ ಮತ್ತೆ ಎಷ್ಟು ವರ್ಷಗಳ ಕಾಲ ಮುಂದೆ ಹೋಗ್ತಿತ್ತು ಏನೋ. ಇಲ್ಲಿ ಹೊಸ ಜಲಮಾರ್ಗವನ್ನ ಶೋಧಿಸಲಾಯಿತು. ತದನಂತರ ಯುರೋಪಿಯನ್ನರು ಕ್ರಮೇಣವಾಗಿ ಪೋರ್ಚುಗೀಸರು, ಡಚ್ಚರು, ಬ್ರಿಟಿಷರು, ಡೇನರು, ಫ್ರೆಂಚರು ಕ್ರಮೇಣವಾಗಿ ಭಾರತಕ್ಕೆ ಬರ್ತಾರೆ. ಇಲ್ಲಿಗೆ ಇಂದಿನ ಕ್ಲಾಸನ್ನ ಮುಕ್ತಾಯ ಮಾಡೋಣ. ನೆಕ್ಸ್ಟ್ ಕ್ಲಾಸಲ್ಲಿ ನಾವು ಪೋರ್ಚುಗೀಸರು ಅವರ ಬಗ್ಗೆ ತಿಳ್ಕೊಳ್ಳೋಣ. ನಮಸ್ತೆ.